Hello hi friends, ಎಲ್ಲರಿಗೂ ನಮಸ್ಕಾರ. ಶ್ರೀ ಸಾಯಿರಾಮ್ ಕಿಚನ್ಗೆ ಸ್ವಾಗತ. ಪ್ಲೀಸ್ ಯಾರ್ಯಾರು ಹೊಸದಾಗಿ ವಿಡಿಯೋ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಹೋರಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿರಿಲ್ಲ ಅವರೆಲ್ಲರಿಗೂ ನನ್ನ ಧನ್ಯವಾದಗಳು ನೋಡ್ರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ, ಹೆಚ್ಚು ಹೆಚ್ಚು ವಿಡಿಯೋ ನೋಡ್ತಾ ಹೋರಿ. ನೋಡ್ರಿ, ಇವತ್ತು ನಾನು ನಮ್ಮ ತಂಗಿಯವ್ರ ಮನೆಗೆ ಬಂದೀನಿ ನೋಡ್ರಿ. ಅವ್ರ ಅತ್ತೆಯವರು ಕೋವಿಸ್ದಿಂತ್ರ ಬಜ್ಜಿ ಮಾಡೋದು ಹೆಂಗೆ ಅಂಥೇಳಿ ತಿಳಿಸ್ಕೊಡ್ತಾರತ್ ನೋಡ್ರಿ. ಉಳ್ಳಾಗಡ್ಡಿದು ಏನು ಬಳಸಂಗಿಲ್ಲ ರೀ, ಅದು ಭಾರಿ ಟೇಸ್ಟ್ ಆಕ್ಕವು. ದೊಡ್ಡಮ್ಮ ಬಾ ಮಾಡಾಕತ್ತೈತೆ ಹೇಳಿ ಮಗಳು ಫೋನ್ ಹಚ್ಚಿದಳ್ರಿ. ಅದ್ರ ಸಲುವಾಗಿ ಇವತ್ತೆಲ್ಲರಿಗೆ ಸ್ಕೂಲ್ ಸೂಟಿ ಅದಾವು, ಅದಕ್ಕೆ ಬಂದೀವಿ ನೋಡ್ರಿ ಮಕ್ಕಳನ್ನದು ಕರ್ಕೊಂಡು. ಈಗ ಹುಡುಗರು ಅದು ಮನ್ಯಾಗ ಇರ್ತಾರೆ, ಅದಕ್ಕೆ ಈಗ ಬಾ ನಾನು ಈಗ ಬಂದೀವಿ ನೋಡ್ರಿ. ಮತ್ತು ಹೊಲಕ್ಕೆ ಅದು ಹೋಗೋನು, ಹೋಗಿ ಹೊಲ ನೋಡ್ಕೊಂಬರೋಣ ಅಂತ ಹೇಳಿ ಅಂದರು. ಅದ್ರ ಸಲುವಾಗಿ ಎಲ್ಲರೂ ಕೂಡಿ ಬಂದೀವಿ ನೋಡ್ರಿ. ಈಗ ಪಕೋಡ ಭಾರಿ ಮಸ್ತ್ ಆಕ್ಕವು, ಬಾ ದೊಡ್ಡಮ್ಮ ನೋಡಾಕತ್ತಿ ಹೆಂಗೆ ಮಾಡ್ತಾರೆ ಅಜ್ಜಿ ಅಂತ ಹೇಳಿ ನಾನು ಅದಕ್ಕೆ ಬಂದೀನಿ ನೋಡ್ರಿ. ಹೆಂಗೆ ಮಾಡ್ತಾರೆ ಅಂಥೇಳಿ ಕೇಳಿ ತಿಳ್ಕೊಂಡ್ರಿ. ಭಾರಿ ಮಸ್ತ್ ಆಕ್ಕವು ಅಂತ ಹೇಳ್ಯಾರ, ನೋಡೋಣ್ರಿ ಹೆಂಗೆ ಆಕ್ಕವ ಅಂಥೇಳಿ. ಹತ್ತಿರ ದಿನಂಪ್ರತಿ ಓಂ ಶಾಂತಿಗೆ ಹೋಗ್ತಾರ್ರಿ. ಅಲ್ಲಿ ಏನದ ಗುರುವಾರಕ್ಕೊಮ್ಮೆ ಪ್ರಸಾದ ಮಾಡ್ತಾರತ್ತ, ಅಲ್ಲಿ ಭಾರಿ ಮಸ್ತ್ ಮಾಡ್ತಾರೆ ಬಜ್ಜಿಯನ್ನು. ಅದಕ್ಕೆ ಮಾಡಿ ತೋರಿಸ್ತೀನಿ ಅಂತೇಳಿ ತೋರ್ಸಾತ್ತಾರ ನೋಡ್ರಿ.
ಈಗ ಪಾಲಕ್ ಬಜ್ಜಿ ರೀ.
ಹಾಂ, ಇದು ಪಾಲಕವಿ.
ಹ್ಞೂ ರೀ.
ಇದನ್ನ ಸಣ್ಣ ಹೆರ್ಸ್ಕೊಂಡು ತೊಳ್ಕೊಬೇಕು.
ಹೌದೇನು ರೀ? ಹ್ಞೂ ರೀ.
ಹಾಂ, ಇದು ಕೋಬೀಜ, ಇದನ್ನು ಹೆರಚಿ ತೊಳ್ಕೊಬೇಕು, ಒಟ್ಟು ತೊಳ್ಕೊಬೇಕು.
ಕೋಬೀಸ್ನು ಅದು ಅದನ್ನ ತೊಳ್ಕೊಂಡ್ರಿ? ಹ್ಞೂ ರೀ.
ಇದು ಕೊತ್ತಂಬರಿ, ಹಸಿಮೆಣ್ಸಿಕಾಯಿ, ಉಪ್ಪು, ಕಡ್ಲೆ ಹಿಟ್ಟ, ಅಕ್ಕಿ ಹಿಟ್ಟ, ಇದು ಸೋಡಾ ಹಾಕ್ಬೇಕು.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಇದು ಹಸಿಮೆಣ್ಸಿನ್ಕಾಯಿ ಜಜ್ಕೊಂಡಿರೇನು ರೀ ಅದನ್ನ?
ಹಾಂ, ಜಜ್ಕೊಂಡಿದ್ದೀನಿ.
ಹಾಂ ಹಾಂ ರೀ.
ಜೀರಿಗೆ ಅಜ್ವಾನ್ ಹಾಕ್ಬೇಕು.
ಹೌದೇನು ರೀ?
ಹಾಂ ಹಾಂ
ಇದು ಭಾಳ ಚಲೋ ಆಕ್ಕಾವೇನು ರೀ? ಅವ್ರು ಓಂ ಶಾಂತಿ ಒಳಗೆ ಒಟ್ಟು ಉಳ್ಳಾಗಡ್ಡಿ ಉಪಯೋಗ್ಸಂಗಿಲ್ಲ ರೀ?
ಹಾಂ, ವಾಪರ್ಸಲ್ಲ ಅವರು.
ಹಾಂ ಹಾಂ ರೀ.
ಇದನ್ನೇ ಹಿಂಗೆ ಹಿಂಗನು ಹಾಕೋದು ಒಂದಿಟ್ಟು.
ಇದು ಹಿಂಗ್ನು ಹಾಕೋದು ರೀ? ಹೌದೇನು ರೀ?
ಹಾಂ, ಹಿಂಗನು ಒಂದಿಟ್ಟು ಹಾಕೋ ಸ್ವಾದ ಬರ್ತೈತಿ.
ಹಾಂ ಹಾಂ. ಹೌದೇನು ರೀ?
ಹಾಂ
ಹಾಂ ಹಾಂ. ಹೆಂಗೆ ಮಾಡೋದಂತೇಳಿ ಕಲಿಸ್ರಿ, ಹೆಂಗೆ ನೋಡೋಣ ರೀ ನಾವು.
ಹಾಂ, ಗೋಬೀಜ ಹಾಕೋತೀನಿ ನೋಡಿ.
ಹೌದು ರೀ?
ಇದನ್ನು ಸಣ್ಣ ಹೆರಿಚಿ ತೊಳೆದು ಇದು ಗೋಬೀಜ, ಹಾಂ, ಗೋಬೀಜ ಗಡ್ಡಿ.
ಹಾಂ ರೀ. ಹಾಂ ಹಾಂ ರೀ. ಅದನ್ನ ಸಣ್ಣಗೆ ಹೆರ್ಚ್ಕೊಂಡ್ರಿ?
ಹಾಂ, ಹೆರ್ಚ್ಕೊಳ್ಳೋದು ಇದನ್ನು.
ಹಾಂ ಹಾಂ ರೀ.
ಇದನ್ನು ಹೆರ್ಚ್ಕೊಂಡು ಇದನ್ನು ಹಾಕೊಳ್ಳೋದು, ತೊಳೆದು ಕೇಸಿಂದ ಇದನ್ನು ಹಾಕೋದು.
ಹಾಂ ರೀ.
ಆ ನಂತರ ಇದು ಪಾಲಕ್ ಹಾಕೋದು.
ಹೌದೇನು ರೀ? ಅದು ಏನು ಒಂದು ಸೂಡದಷ್ಟು ತೊಗೊಂಡ್ರೇನು?
ಹಾಂ, ಇದನ್ನು ಸಣ್ಣ ಹೆರಿಚಿ ತೊಳಿಬೇಕು.
ಹಾಂ ಹಾಂ. ಹ್ಞೂ ರೀ, ತೊಳ್ದು ತೊಗೊಂಡಿರಿ.
ತೊಳೆದು ಇದನ್ನು ಹಾಕೊಳ್ಳೋದು.
ಹಾಂ ರೀ.
ಏನು ಇದು ಇಟ್ಟು ಹಾಕೋತೀನಿ ನೋಡಿ.
ಹಾಂ.
ಹಾಂ, ಅಲ್ಲಿಂದ
ಎರಡು ಅದರಷ್ಟೇ ತೊಗೊಂಡ್ರೇನು ರೀ? ಒಂದೊಂದು ದೊಡ್ಡ ದೊಡ್ಡ ಬಟ್ಟಲ್ದಷ್ಟು?
ಹ್ಞೂ ಹಾಂ, ಒಂದೊಂದು ಬಟ್ಟಲ್ದಟ್ಟು ಒಟ್ಟು ಕೂಡಿಸಿ ಅಲ್ಲಿಂದ
ಹಾಂ ಹಾಂ ರೀ. ಎರಡು ಎರಡು ಹಿಡಿ ಹಾಕವು, ಒಂದೊಂದು ಬಟ್ಲು ಹಿಡಿದ್ರೆ ಅಷ್ಟು ಹಾಕವ್ರಿ.
ಹಾಂ ಅಷ್ಟು ಹಾಕಾವ.
ಹಾಂ ಹಾಂ ರೀ.
ಆ ನಂತರ ಇದು ಇದು ಹಾಕೊಳ್ಳೋದು ಕೊತ್ತಂಬರಿ.
ಕೊತ್ತಂಬರಿ ಹಾಕೋದೇನು ರೀ?
ಹಾಂ, ಇಷ್ಟು ಕೊತ್ತಂಬರಿ ಹಾಕೊಳ್ಳೋದು.
ಹಾಂ ರೀ. ಹ್ಞೂ ರೀ, ಒಂದು ಸ್ವಲ್ಪ ಹಾಕೊಂಡ್ರಿ.
ಮೆಣ್ಸಿನ್ಕಾಯಿ, ಹಸಿ ಮೆಣ್ಸಿನ್ಕಾಯಿ ಜಜ್ಕೊಂಡು ಕೇಸಿಂದ ಹಸಿ ಮೆಣ್ಸಿನ್ಕಾಯಿ ಹಾಕೋದು.
ಹಾಂ, ಎಲ್ಲ ಸಣ್ಣಗೆ ಜಜ್ಕೊಂಡ್ರೇನು? ಹ್ಞೂ ರೀ.
ಅಲ್ಲಿಂದ ಒಂದಿಟ್ಟು ಉಪ್ಪು ಹಾಕೋದು.
ಉಪ್ಪು ಹಾಕೋದು ರೀ, ರುಚಿಗೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು.
ಹಾಂ, ನಮಗೆ ಎಷ್ಟು ಬೇಕು ಅಷ್ಟು ನೋಡಿ ಉಪ್ಪು ಹಾಕೋದು.
ಹ್ಞೂ ರೀ.
ಆನಂತರ ಒಂದಿಟ್ಟು ಸೋಡಾ ಹಾಕೋದು.
ಸೋಡಾ ಪುಡಿ ಒಂದು ಸ್ವಲ್ಪ ಹಾಕ್ತೀರೇನು? ಎಷ್ಟು ಹಾಕ್ತೀರಿ?
ಹಾಂ, ಒಂದು ಹಾಂ ಒಂದಿಷ್ಟು
ಒಂದು ಅರ್ಧ ಸ್ಪೂನ್ದಷ್ಟು ಹಾಕ್ತೀರಿ?
ಹಾಂ, ಒಂದು ಅರ್ಧ ಚಮಚದಷ್ಟು ಹಾಕೊಂಡ್ರಿ.
ಹಾಂ. ಹಾಂ, ಅಷ್ಟು ಹಾಕೋದು. ನಂತರ ಒಂದು ಇಟ್ಟು ಹಿಂಗೆ ಹಾಕೋದು.
ಹಾಂ ರೀ, ಅದು ಎಷ್ಟು ರೀ? ಒಂದು ಅರ್ಧ ಚ ಒಂದು ಎರಡು ಚಿಟಿಕೆ ಅಷ್ಟು ಹಾಕೋತೀರೇನು?
ಹಾಂ, ಒಂದು ಎರಡು ಚಿಟಿಕೆ ಅದು, ಭಾಳ ಇಲ್ಲ, ಸುಮ್ಮ ಸ್ವಾದದ ಸಲುವಾಗಿ.
ಹಾಂ ಹಾಂ ರೀ. ಹಾಂ ರೀ.
ಅವ್ರು ಹಿಂಗೆ ಭಾಳ ಭಾಳ ಬಳಸ್ತಾರೆ.
ಹಾಂ ರೀ. ಬಳಸ್ತಾರೇನು ರೀ ಓಂ ಶಾಂತಿ ಒಳಗೆ?
ಹ್ಞೂ, ಎಲ್ಲದಕ್ಕೂ ಹಿಂಗೆ ಹಿಂಗಿಲ್ದ ಅಡ್ಗೆನೇ ಮಾಡಲ್ಲ ಅವ್ರು.
ಹಾಂ ಹಾಂ ರೀ. ಅದು ಮೌಂಟ್ ಅಬುಕ್ ಅದು ಹೋದಾಗ ಊಟದ್ದು ಹೆಂಗೆ ಮಾಡ್ತೀರಿ?
ಇಲ್ಲಿ ದಾರ್ಯಾಗ ಮಾಡಿ ಕಟ್ಕೊಂಡು ಹೋಗ್ತಾರ, ಮನ್ಯಾಗ ಇಲ್ಲೇ ಮಾಡಿ ಕಟ್ಕೊಂಡು ಹೋಗ್ತಾರ ಅವರು.
ಹೌದೇನು ರೀ?
ಹಾಂ, ಅಲ್ಲಿ ಹೋಗಿ ಮುಟ್ಟುತನ ಇವರೇ ಕಟ್ಕೊಂಡು ಹೋಗ್ತಾರೆ.
ಹಾಂ
ಇಲ್ಲೇ ಮಾಡ್ಕೊಂಡು ಕಟ್ಕೊಂಡು ಹೋಗೋದು.
ಹಾಂ ರೀ.
ಅದನ್ನು ನಮಗೆ ರೈಲ್ವೆದಾಗ ಕೊಡ್ತಾರೆ, ಅದನ್ನೇ ಕೊಡ್ತಾರೆ.
ಅದನ್ನೇ ಕೊಡ್ತಾರೆ ನಂಗಾತ್ರಿ. ಹಾಂ ಹಾಂ ರೀ.
ಅಲ್ಲಿ ಇಲ್ಲಿಂದ ಹೊಳ್ಳಿ ಬರೋ ಹೊತ್ನ್ಯಾಗ ಏನೈತಿ, ಅವ್ರು ಮಾಡಿ ಕಟ್ತಾರೆ.
ಅಲ್ಲಿ ಮಾಡಿ ಕಟ್ತಾರೆ ರೀ. ಹಾಂ ಹಾಂ ರೀ.
ಹಾಂ, ಅವ್ರು ಮಾಡಿ ಕಟ್ತಾರೆ. ಇಲ್ಲಿ ಬರುತ್ತನ ನಮಗೆ ಅವ್ರು ಅದು ಊಟ.
ಎಷ್ಟು ವರ್ಷ ಹೋಗಿರಿ ಅವ್ರ ಜೋಡಿ ರೀ?
ಅವ್ರ ಜೋಡಿ ನಾಲ್ಕು ವರ್ಷ ಹೋಗಿನಿ.
ನಾಲ್ಕು ವರ್ಷ ಹೋಗಿರಿ.
ಹ್ಞೂ, ನಾಲ್ಕು ವರ್ಷ ಹೋಗಿನಿ ನಮ್ಮ ಏ ಮನ್ಗಂಡ ದೇವಸ್ಥಾನ ಏನೇನು ಇಲ್ಲ.
ಹ್ಞೂ. ವ್ಯವಸ್ಥೆ ಚಲೋ ಮಾಡ್ತಾರೆ ಅನ್ನಂಗಾತ್ರಿ. ಹಾಂ ರೀ.
ಅಷ್ಟು ಜನ ಜಾತ್ರೆ ಅಂದ್ರೆ ಒಂದು ಹೊಲಸಿಲ್ಲ, ಇದು ಇಲ್ಲ, ಸಪ್ಪಳಿಲ್ಲ, ಅಷ್ಟು ಶಾಂತ, ಸ್ವರ್ಗಕ್ಕೆ ಹೋದಂಗೆ ನೋಡಿ.
ಅಷ್ಟು ಸ್ವಚ್ಛತಾ ರೀ. ಹಾಂ ರೀ. ಹಾಂ, ಅಷ್ಟೆಲ್ಲ ಮನಸ್ಸು ಶಾಂತಿ ಆಕ್ಕದ್ರಿ.
ಅಷ್ಟು ನೆಮ್ಮದಿ.
ಹಾಂ, ನೆಮ್ಮದಿ ತೊಗೋಬೇಕಂದ್ರೆ ಅಲ್ಲೇ ಹೋಗ್ಬೇಕು ರೀ.
ಆ ಕಡೆ ಹೋದ್ರೆ ಈ ಕಡೆ ಬರ್ಲಕ್ಕ ಒಲ್ಲಪ್ಪ.
ಅಲ್ಲಿ ಅನ್ನಿಸ್ತದೆ ರೀ, ಅಷ್ಟು ನೆಮ್ಮದಿ ಸಿಗ್ತತಿ.
ಹ್ಞೂ, ಹಂಗೆ. ಹಾಂ, ಅಲ್ಲಿಂದ ಅಕ್ಕಿ ಹಿಟ್ಟು ಹಾಕೋತೀನಿ.
ಅಕ್ಕಿ ಹಿಟ್ಟು ಒಂದು ಬಟ್ಲು ತೊಗೊಂಡ್ರೇನು ರೀ?
ಹಾಂ, ಇದಕ್ಕೆ ಹಾಂ ಇದಕ್ಕೆ ಏಟು ಹತ್ತೈತೆ ಅಷ್ಟು ನೋಡಿ ಹಾಕೊಳ್ಳೋದು.
ಹಾಂ, ದೊಡ್ಡ ಬಟ್ಲೆ ಒಂದು ಬಟ್ಲು ಅಷ್ಟು ತೊಗೊಂಡ್ರಿ. ಹಾಂ ಹಾಂ. ನೋಡಿ ಹಾಕೊಳ್ಳೋದು ರೀ.
ಹ್ಞೂ,
ಹಾಂ ಹಾಂ ರೀ.
ಹಿಟ್ಟು ಅಕ್ಕಿ ಹಿಟ್ಟು.
ಹ್ಞೂ ಹ್ಞೂ ಅರ್ಧ ಬಟ್ಲು ಅಷ್ಟು ಹಾಕೊಂಡ್ರಿ.
ಹ್ಞೂ, ಇದು ಅಕ್ಕಿ ಹಿಟ್ಟು ಹಾಕೊಂಡು ಅಲ್ಲಿಂದ ಕಡಲೆ ಹಿಟ್ಟು.
ಹಾಂ ರೀ. ಕಡ್ಲೆ ಹಿಟ್ಟು ಹಾಕೊಳ್ಳೋದು ರೀ.
ಹ್ಞೂ
ಕಡ್ಲೆ ಹಿಟ್ಟು ಆಮೇಲೆ ಅಕ್ಕಿ ಹಿಟ್ಟು ಅಷ್ಟೇ ತೊಗೊಳೋದೇನು ರೀ?
ಹ್ಞೂ, ಅಷ್ಟೇ ಹಾಕೋದು.
ಎರಡು ಅರ್ಧ ಅರ್ಧ ಬಟ್ಲು ಹಾಕೊಂಡಿರಿ.
ಹಾಂ, ಇದಕ್ಕೆ ನೀರು ಹಾಕಬಾರ್ದು.
ಅದ್ರಾಗೆ ಕಲ್ಸೋದು ರೀ?
ಹಾಂ, ಇದೇ ನೀರು ಬಿಡ್ತೈತಿ.
ಹೌದು ಹೌದು ರೀ, ನೀರು ಹಾಕೋದಿಲ್ಲ ರೀ ಒಟ್ಟು.
ಹಾಂ, ನೀರು ಹಾಕೋದಿಲ್ಲ, ಇದೇ ನೀರು ಬಿಡ್ತೈತಿ ನೋಡಿ.
ಹಾಂ ಹಾಂ. ಹೌದೇನು ರೀ?
ಹಾಂ, ಇದು ಅಕ್ಕಿ ಹಿಟ್ಟು ಎಟ್ಟು ಹಾಕ್ತೇವೆ ಅಟ್ಟು ಕುರು ಕುರು ಆಕ್ಕಾವ.
ಹಾಂ, ಪಳ್ಳ ಹಾಕಾವ್ರಿ.
ಹಾಂ, ಪಳ್ಳಕ್ಕ ನಾನು ಸ್ವಲ್ಪ ಹಾಕೋತೀನಿ ನೋಡಿ.
ಹಾಂ,
ಇದು ಹಿಂದಿಂದ ಬೇಕಾದ್ರೆ ಉಪ್ಪು ಖಾರ ನೋಡಿ, ಹಾಂ, ನೋಡಿ ಕಿಶಿಂದ ಹಾಕೋಬೇಕು ಇದನ್ನು ಮತ್ತೆ.
ಮತ್ತು ಕಮ್ಮಿ ಬಿದ್ದಿದ್ದು ಯಾವ ಕಮ್ಮಿ ಬೀಳ್ತದೆ ನೋಡಿ ಹಾಕೊಳ್ಳೋದು ರೀ. ಹಾಂ ಹಾಂ ರೀ.
ಇದು ಹಿಂಗೆ ನೀರು ಬಿಡ್ತೈತಿ ನೋಡಿ ಇದು.
ಎಷ್ಟು ಇದು ಹಾಕೋದು ಅಷ್ಟು ನೀರು ಬಿಡ್ತದೆ ರೀ ಅದು.
ಹಾಂ, ನೀರು ಬಿಡ್ತೈತಿ.
ನೀರು ಬಿಟ್ಟಾಗ ಮತ್ತೆ ಬೇಕಂದ್ರೆ ಯಾವ್ದು ಬೇಕು ಹಾಕೋದು ಒಂದು ಸ್ವಲ್ಪ ಹಾಕೊಳ್ಳೋದು ಹಿಟ್ಟು ರೀ.
ಮತ್ತು ಹ್ಞೂ, ಮತ್ತೆ ಹಾಕೋಬೋದು.
ಹಾಂ ಹಾಂ ರೀ.
ಇಟ್ಟು ಕಡಲೆ ಹಿಟ್ಟು ಹಾಕೋತೀನಿ.
ಹಾಂ ಹಾಂ ರೀ.
ಭಾಳ ಇಷ್ಟ ಇವು ಮಂದಿಗೆ.
ಉಳ್ಳಾಗಡ್ಡಿ ಇರ್ಲಾರ್ದೆ ಟೇಸ್ಟ್ ಅನ್ಸಂಗಿಲ್ಲ ಅಂತ ತಿಳ್ಕೊಂಡಿದ್ದೆ, ಮತ್ತು ಚಲೋ ಆಕಾವಲ್ಲ ರೀ?
ಏ ಗೋಬೀಜ ಮನ್ಗಂಡು ಚಂದ ಉದ್ದಾಗಿ ಕೊಬ್ಬರಿಗತ್ಲೆ ಹೆರ್ಚ್ಬೇಕು ಚಂದಾಗಿ, ಭಾಳ ಚಂದ ಆಕ್ಕಾವ.
ಹ್ಞೂ ರೀ. ಹ್ಞೂ ರೀ. ಹೌದೇನು ರೀ?
ನಾವು ಸಂಜೆನಾಗ ಏಳು ಎಂಟು ಗಡ್ಡೆ ಹೆರ್ಚಿಟ್ಟು ಬರ್ತೇವೆ ಗುರುವಾರಕ್ಕೊಮ್ಮೆ.
ಹ್ಞೂ ರೀ. ಹೌ ಈಗ ಪ್ರತಿ ಗುರುವಾರಕ್ಕೂ ಮಾಡ್ತೀರ ಅನ್ನಂಗಾತು ರೀ.
ಭೋಗ ಮಾಡ್ತಾರೆ ಅಲ್ಲಿ, ಭೋಗ ಹಚ್ತಾರೆ ದೇವ್ರಿಗೆ ಪ್ರತಿ ಗುರುವಾರ.
ಹೌದಲ್ಲ ರೀ? ಹ್ಞೂ ರೀ. ನೀವು ಪ್ರಸಾದ ಮಾಡೇ ಬರ್ತೀರಿ ಹಂಗಂದ್ರೆ?
ಹಾಂ, ಎಲ್ಲರೂ ಗುರುವಾರಕ್ಕೊಮ್ಮೆ ಅಲ್ಲೇ ನಮ್ಮದು.
ಎಲ್ಲರ್ಗೆ ಪ್ರಸಾದ ಕೊಟ್ಟ? ಹೌದು ರೀ. ಹಾಂ ಹಾಂ ರೀ.
ಹ್ಞೂ, ಮುಂಜಾನೆ ನಾಷ್ಟ ಅಲ್ಲೇ ನಮ್ಮದು ಗುರುವಾರ.
ಹಾಂ ರೀ. ಅವ್ರು ಖರ್ಚು ಅದು ಹೆಂಗೆ ಮಾಡ್ತಾರೆ ರೀ ಮತ್ತು?
ಖರ್ಚು ನಮ್ಮದು ಅದೇ ಗೌರ್ಮೆಂಟ್ ದುಡ್ಡು ಇಲ್ಲ ಅವ್ರಿಗೆ ಏನು.
ಯಾರು ನಡ್ಕೋತಾರ ಅವರು ಕೊ ಬೇಕಾದವ್ರು ಕೊಡ್ಬೋದು.
ಹ್ಞೂ, ಕೊಡ್ಬೋದು, ನಮ್ಮಂಥವ್ರು ನಿಮ್ಮಂಥವ್ರೆ.
ಹಾಂ ಹಾಂ. ಹಾಂ ಹಾಂ ರೀ.
ಹ್ಞೂ, ಅದು ಅಲ್ಲಿ ಮ್ಯಾಗ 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 ಮಾಡ್ತಾರೆ ಅವ್ರು.
ಹ್ಞೂ ರೀ.
ಎಂಟು ದಿನಕ್ಕೆ ಹದಿನೈದು ದಿನಕ್ಕೊಮ್ಮೆ ಫಂಕ್ಷನ್ ಅಲ್ಲಿ.
ಹ್ಞೂ ರೀ.
ಹಾಂ, ಅಡ್ಗೆ ಮಾಡ್ತಾರೆ, ಹುಗ್ಗಿ ಮಾಡ್ತಾರೆ, ಎಲ್ಲ ಥರ.
ಓಂ ಶಾಂತಿ ಒಳಗೆ. ಹ್ಞೂ ರೀ. ಹಾಂ, ಎಲ್ಲ ಮಾಡ್ತಾರೆ. ಹ್ಞೂ ರೀ.
ಹ್ಞೂ, ಎಂಟು ದಿನಕ್ಕೆ ಹದಿನೈದು ದಿನಕ್ಕೆ ಇದ್ದೇ ಇರ್ತೈತಿ ಅಲ್ಲಿ ಫಂಕ್ಷನ್.
ಎಷ್ಟು ಭಾಳ ಜನ ಬರ್ತಾರೇನು ರೀ?
ಹ್ಞೂ, ಒಂದು ಅರವತ್ತು ಎಪ್ಪತ್ತು ಮಂದಿ ಇದ್ದಾರೆ.
ಅಷ್ಟು ಇರ್ತಾರೆ ರೀ.
ಹ್ಞೂ,
ಮತ್ತು ಅಡ್ಗೆ ಮಾಡೋದು ಎಲ್ಲರೂ ಕೂಡಿ ಮಾಡೋದೇನು ರೀ?
ಅಡಿಗೆ ಕೂಡಿ ಮಾಡೋದು.
ಎಲ್ಲಿ
ಯಾರು ಮಾಡೋರು ಒಂದಿಟ್ಟು ಮಡಿಲಿ ಇದ್ದವ್ರಿಗೆ ಹಚ್ತಾರೆ.
ಹೌದೇನು ರೀ? ಮಡಿಲೇನೆ ಮಾಡೋದು.
ಇನ್ನೂ ಹಂಗೆ ಇದು ಇದ್ದವ್ರಿಗೆ ಹಚ್ಚಲ್ಲ ಅವರು.
ಹಾಂ, ಹಚ್ಚಂಗಿಲ್ಲ. ಹಾಂ ಹಾಂ ರೀ.
ಹಚ್ಚಣ ಅದೆಲ್ಲ ಅಡ್ಗೆ ಮಾಡೋಣ ಅವ್ರಿಗೆ ಒಂದಿಟ್ಟು ತೆಗ್ದು ಇಟ್ಕೋತಾರೆ ಅವರು.
ಹೌದಲ್ಲ ರೀ?
ಹ್ಞೂ, ನಾವು ಮಡಿಲೇನೆ ಉಣ್ತಾರೆ.
ಮಡಿಲೇನೆ ಊಟ ಮಾಡ್ತಾರೆ ರೀ ಅವರು. ಹಾಂ ಹಾಂ.
ಹಿಂಗೆ ಸಿಕ್ಕೋರಿಗೆಲ್ಲ ನೀಡಿದ್ದು ತಪ್ಪು ಉಣ್ಣಂಗಿಲ್ಲ ಅವರು.
ಹೌದೇನು ರೀ?
ಹ್ಞೂ, ಅವ್ರಿಗೆ ತೆಗ್ದಿಡ್ತಾರೆ.
ಹ್ಞೂ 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 ರೀ.
ದೇವ್ರಿಗೆ ಭೋಗ ಹಚ್ತಾರೆ.
ಹ್ಞೂ ರೀ.
ಅಲ್ಲಿಂದ ಏನೈತಿ ಎಲ್ಲ ಮಂದಿಗೆ ಹಚ್ಚಿ ಕೊಡ್ತಾರೆ.
ಹಾಂ ಹಾಂ ರೀ. ಈಗ ಆಯ್ತೇನು ರೀ ಅದು?
ಹಾಂ, ಆಯ್ತು ಈಗ.
ಎಷ್ಟು ಕರೆಕ್ಟ್ ಆಯ್ತೇನು ರೀ ಈಗ?
ಹಾಂ, ಇದು ಹಿಂಗಾಯ್ತು ನೋಡಿ ಇದು.
ಹಾಂ ಹಾಂ.
ಇನ್ನು ಇಟ್ಟು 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 ಇನ್ನೊಂದು ಜರ ಬಿಟ್ರೆ ನೀರು ಬಿಡ್ತೈತಿ ಅದು.
ಹಾಂ, ಈಗ ಹಂಗೆ ಹಾಕೇ ಬಿಡೋದೇನು ರೀ?
ಹಾಂ, ಹಾಕಿ ಬಿಡೋದು ಇದನ್ನು.
ಎಣ್ಣೆ ಒಳಗೆ ಹಾಕಿ ಕರೀದ್ರಿ.
ಇನ್ನು ಇಂತಿಂಥವು ಬುಟ್ಟಿ ಕಲಿಸ್ತೇವೆ ನಾವು ಅಲ್ಲಿ.
ಹ್ಞೂ ರೀ. ಅಲ್ಲಿ ರೀ ಅಷ್ಟು ನೋಡಿರಿ.
ಹ್ಞೂ, ಇಂಥ ಬುಟ್ಟಿ ಸಾಲಂಗಿಲ್ಲ ಇಲ್ಲಿ.
ಹಾಂ,
ನಮ್ಮ ತಂಗಿಯವ್ರ ಮನೆಯವರು ಕೆಲ್ಸಕ್ಕೆ ಹೋಗಿದ್ರು, ಬಂದ್ರು ನೋಡ್ರಿ. ಈಗ ಅತ್ತೆಯವರು ಬಜ್ಜಿ ಮಾಡತ್ತಾರ, ಎಲ್ಲರೂ ತಿನ್ನೋಣ ಅಂತ ಹೇಳತ್ತೀನಿ ನೋಡ್ರಿ ನಾನು. ಮಾಮಾರು ಹಾಡೋದು ಭಾಳ ಚಂದ ಹಾಡ್ತಾರೆ ರೀ ಅವ್ರ ಕಡೆ. ಈಗ ಆಮೇಲೆ ಹಾಡ್ಸೇ ಬಿಡ್ತೀನಿ ನೋಡ್ರಿ, ಮಸ್ತಾಗಿ ಹಾಡ್ತಾರೆ ಅವರು.
ಈಗ ಆಯ್ತೇನು ರೀ ಅತ್ತಿಯರ್?
ಹ್ಞೂ, ಆಯ್ತು ನೋಡ ಇಷ್ಟೆಲ್ಲ.
ಈಗೆಲ್ಲ ಕಲಸ ಎಷ್ಟೊತ್ತು ಒಂದು ಐದು ನಿಮಿಷ ಬಿಟ್ಟಿದ್ರೇನು?
ಹಾಂ, ಒಂದು ಐದು ನಿಮಿಷ.
ನೆನೆ ಬಿಟ್ಟಿದ್ರಿ.
ಹಾಂ ಹಾಂ, ನೆನದೈತೆ ನೋಡಿ.
ಈಗ ನೆಂದದೇನು ರೀ?
ಹ್ಞೂ, ಎಲ್ಲ ಆಗೈತಿ.
ಹಾಂ, ಈಗ ಹ್ಞೂ ರೀ.
ಇನ್ನು ಹಾಂ ಎಣ್ಣೆ ಕಾಯಿಸಿ ಎಣ್ಣೆಗೆ ಹಾಕೊಳ್ಳೋದು ಇದು.
ಹೌದೇನು ರೀ? ಕರ್ಕೊಳ್ಳೋದ್ರಾ ಈಗ?
ಹಾಂ
ಕರೀರಿ ನೋಡೋಣ ಟೇಸ್ಟ್. ಎಣ್ಣೆ ಕಾಯ್ದದ್ರಿ? ಗ್ಯಾಸ್ ಚಾಲು ಮಾಡಿ ಇಟ್ರೇನು ರೀ?
ಹಾಂ ಹಾಂ, ಎಣ್ಣೆ ಕಾಯ್ದೈತೆ ನೋಡಿ.
ಈಗ ಕಾಯ್ದದ್ರಿ ಎಣ್ಣೆ? ಹಾಂ ಹಾಂ ರೀ.
ಇದ್ರೊಳಗೆ ಬಿಡೋದು ಈಗ.
ಈಗ ಇದ್ರ ಬಿಡೋದೇನು ರೀ?
ಹಾಂ
ಹಾಂ ಹಾಂ. ಸಣ್ಣ ಸೈಜ್ ಏನು ದೊಡ್ಡದು ರೀ?
ಹಾಂ, ನಮ್ಗೆ ಹೆಂಗೆ ಬೇಕು ಹಂಗೆ.
ಹಾಂ, ದೊಡ್ಡ ಅಂದ್ರೆ ದೊಡ್ಡ, ಸಣ್ಣ ಅಂದ್ರೆ ಸಣ್ಣ.
ಹಾಂ, ಸಣ್ಣ ಅಂದ್ರೆ ಸಣ್ಣ.
ಹಾಂ ಹಾಂ ರೀ.
ಬಿಡಲೇನು ಹೆಂಗೆ ಬಿಡೋದು.
ಹ್ಞೂ ರೀ. ಐಶು ಅದು ಹೇಳಿದ್ರಿ ಭಾರಿ ಅಕ್ಕವು ದೊಡ್ಡಮ್ಮ ಅಂತ ಹೇಳಿ, ಅದಕ್ಕೆ ನೋಡೋಣ ಹೆಂಗೆ ಅಂತೇಳಿ ಬಕ ಬಂದೀನಿ ರೀ ನಾನು.
ಹಿಂಗೆ ಅದು ನೋಡು ಎಲ್ಲ ಕೂಡಿ.
ಹಾಂ, ಮಸ್ತ್ ಆಕತ್ತೆ ಬಿಡ್ರಿ. ಉಳ್ಳಾಗಡ್ಡಿ ಇರ್ಲಾರ್ದೆ ಅಷ್ಟು ಚಲೋ ಆಕಾವಲ್ಲ ರೀ.
ಹ್ಞೂ, ಉಳ್ಳಾಗಡ್ಡಿ ಇಲ್ಲ ಬಜ್ಜಿ.
ಹ್ಞೂ. ಇವರು ಎಲ್ಲ ಬಿಟ್ಟು ಹೋಕ್ಕಾರ, ನಿಮಗೂ ಕೆಲಸ ಭಾಳ ಆಕದ್ರಿ ಚಂತಾಕ.
ಹ್ಞೂ, ಏನು ಮಾಡ್ಕೊಂಡು
ಹುಡುಗರು ಒಂದು ಸಾಲಿಗೆ ಹೋಗು, ಹುಡುಗರು ತಲೆ ಹಿಕ್ಕೋದು ಎಲ್ಲ ಬಿಟ್ಟು ಹೋಗಿಬಿಡ್ತಾಳೆ ಆಕಿ.
ಈಗೇನು ಸಂಗಟೆ ಹೋಗ್ತಾರೆ ಎಲ್ಲರೂ ಈಗ.
ಹ್ಞೂ ರೀ. ಆದ್ರೆ ಹ್ಞೂ ರೀ.
ಅವಾಗ ಲೇಟಾಗಿ ಹೋಗ್ತಿದ್ರು, ಈಗ ಅವ್ರ ಜೋಡಿನೇ ಹೋಗ್ತಾರೆ ಅವರು.
ಹಾಂ,
ಹಾಂ,
ಭಾರಿ ಮಸ್ತಾಗಿ ಮಾಡಿದ್ರು ನೋಡ್ರಿ. ಅಷ್ಟು ಖಡಕಾಗೆ ಭಾರಿ ಚಲೋ ಅದ ನೋಡ್ರಿ. ಎಷ್ಟು ಆವಾಜ್ ಬರತೈತಿ, ಭಾರಿ ಖಡಕಾಗ್ಯಾವು, ಅಷ್ಟು ಮಸ್ತ್ ಅದ ನೋಡ್ರಿ. ಈಗ ತಕೊಳತ್ತಾರ ಪ್ಲೇಟಿಗೆ. ಇವ್ರು ನಮ್ಮ ತಂಗಿಯರ್ರಿ ಇವರು.
ಎಷ್ಟು ಮಸ್ತ್ ಅದ ನೋಡುವ, ಭಾರಿ ಆಗ್ಯಾವ್ರಿ ಅತ್ತೀರಿ.
ಹ್ಞೂ ಹ್ಞೂ.
ರೀ.
ನೋಡಿ, ಬಿಸಿ ಬಿಸಿ ಬಜ್ಜಿ ತಿನ್ನು, ನೋಡಿ ಹೆಂಗಾಗ್ಯಾವ.
ಅಯ್ಯೋ ಭಾರಿ ಮಸ್ತ್ ಆಗ್ಯಾವ ನೋಡ್ರಿ.
ಹಾಂ, ನೋಡಿ ಹೇಳು.
ಕೊಡ್ರಿ ಮಾಮಾರಿಗೆ ಕೊಡ್ನು, ನೋಡು ನಾವು ತಿನ್ನೋಣ್ರಿ.
ಹಾಂ ಹಾಂ,
ಓಂ ಶಾಂತಿ ಸ್ಪೆಷಲ್.
ಹ್ಞೂ,
ಅತ್ತಿಯರ್ ಮಾಡಿದ್ರು ನೋಡ್ರಿ, ಹೆಂಗಾಗ್ಯಾವ ಹೇಳ್ರಿ ಟೇಸ್ಟ್ ನೋಡಿ.
ಹಾಂ,
ಬಿಸಿ ಬಿಸಿ ಬಜ್ಜಿ.
ಏ ಭಾರಿ ಆಗ್ಯದ್ರಿಪ್ಪ ಅದು.
ಭಾರಿ ಮಸ್ತ್ ಆಗ್ಯಾವ್ರಿ.
ಹ್ಞೂ, ಹಾಂ,
ಉಳ್ಳಾಗಡ್ಡಿ ಹಾಕ್ಲಾರ್ದೆ ಹಿಂಗೆ ಚಲೋ ಆಕಾವತ್ ಗೊತ್ತಿದ್ದಿದ್ದಿಲ್ರಿ.
ಉಳ್ಳಾಗಡ್ಡಿ ಹಾಕಿಲ್ಲ ಇದ್ರಾಗಲಿ.
ಇಲ್ರಿ, ಉಳ್ಳಾಗಡ್ಡಿ ಹಾಕಿ
ಓಂ ಶಾಂತಿ ಬಜ್ಜಿ ಇವು.
ಓಂ ಶಾಂತಿ ಬೇಕು.
ಓಂ ಶಾಂತಿ ಒಳಗೆ ಮಾಡ್ತಾರತ್ರಿ, ಅದನ್ನ ಮಾಡ್ಯಾರ್ರಿ.
ಹ್ಞೂ, ಏ ಭಾರಿ ಅದ ರೀ. ಟೆಸ್ಟ್ ನೋಡ್ಬೇಕು, ಟೆಸ್ಟ್ ನೋಡಿ ಹೇಳ್ತೀನಿ.
ಹ್ಞೂ, ನೋಡಿ.
ಮಸ್ತ್ ಆಗ್ಯಾವಲ್ರಿ,
ಮಸ್ತ್ ಅದ, ಭಾರಿ ಆಗ್ಯಾವ.
ಮಸ್ತ್ ಆಗ್ಯಾವತ್ ನೋಡ್ರಿ.
ಅಲ್ಲ, ಈಗ ಇವು ಯಾವ ತೊಪ್ಪಲ್ ಪಲ್ಯದಲ್ಲಿ ಮಾಡಿರಿ?
ಪಾಲಕ್ ಪಾಲಕ ಗೋಬೀಜ ರೀ, ಗೋಬೀಜ್ ಗಡ್ಡಿ, ಪಾಲಕ, ಹಸಿಮೆಣ್ಸಿನ್ಕಾಯಿ, ಸೋಡಾ, ಅಜ್ವಾನ, ಕಾಸಿದ ಎಣ್ಣೆ, ಅಕ್ಕಿ ಹಿಟ್ಟು ಎಲ್ಲ ಹಾಕಿ ಮಾಡಿ ನೋಡಿ ರುಚಿ ಹೆಂಗಾಗ್ಯಾವ.
ಹ್ಞೂ, ಬಾರು. ಹ್ಞೂ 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 ಜೋರಾಗಿ ಹೇಳುವ. ಹ್ಞೂ ಹ್ಞೂ ಇದು ಚಲೋ ಆಗ್ಯಾವು, ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ.
ಹೋಗ ಅನ್ನಸ್ರಿ, ಅಲ್ಲಿ ಅಜ್ಜನ ಕಡೆ ಇಸ್ಕೋ ಹೋಗು, ಹೋಗಲ್ಲಿ
ಇದೇ ರೀತಿ. ಹ್ಞೂ,
ಇಲ್ಲಿ ಬಾ ನೀನು, ತಿನ್ನದು.
ಅಜ್ಜನ ಕಡೆ ಇಸ್ಕೋ ಬಜ್ಜಿ. ನೋಡಲ್ಲ ಅಜ್ಜಿ ಮಾಡಿದ್ದು.
ಹ್ಞೂ, ತಿನ್ನ ಬರ್ರಿ ನೀವು ಇಬ್ರು ಬರ್ರಿ
ಹಿಂಗೆ ಹೇಳಿ, ಈ ಕಡೆ ಹೇಳಿ, ಹಿಂಗೆ ಹೇಳಿ.
ನಾನು
ಇಬ್ರು.
ಹ್ಞೂ, ಬಾಯ್. ಹ್ಞೂ
ಹ್ಞೂ, ನೋಡ್ರಿ ಆ ಕಡೆ.
ಹೆಂಗ ಯಶು, ಹೆಂಗಯ್ಯೋ?
ಹ್ಞೂ ಹ್ಞೂ.
ಮಸ್ತ್ ಆಗ್ಯಾವಲ್ಲ? ಅಜ್ಜಿ ಭಾರಿ ಸೂಪರ್ ಮಾಡೋದು ಕಲಿಸಿದಳು. ಇನ್ನು ಮಾಡ್ಕೊಂಡು ನೀವು ಮಾಡಾಕತ್ರಿ ಇನ್ನು ಅಜ್ಜಿಗತೆ ಅಜ್ಜಿಗತೆ ಮಾಡ್ತಿರಲ್ಲ.
ವಿಡಿಯೋ ಯಾರ್ಯಾರು ನೋಡತ್ತೀರಿ ಎಲ್ಲರಿಗೂ ಧನ್ಯವಾದ ನೋಡ್ರಿ. ಈಗ ಮಾಮಾರು ಒಂದು ದೇವ್ರ ಹಾಡ ಹಾಡ್ತಾರೆ, ಎಲ್ಲರೂ ಕೇಳೋಣ್ರಿ.
ಶ್ರೀಗಿರಿಯ ಸುಕ್ಷೇತ್ರಕ್ಕೆಂದು ಹೋಗಿ ಯಾತ್ರೆಯ ಮಾಡಿ ಬಂದೆ, ಶ್ರೀಗಿರಿಯು ಶರೀರದೋಳುಂಟೋ. ಓ ಓಂ ಶ್ರೀ ಗುರು ಸಿದ್ಧ ಸಾರಿ ಬೇಡದಲ್ಲಿ ಶಿಖರ ಕಂಡಿಯನು. ಓಂ ಶ್ರೀ ಗುರು ಸಿದ್ಧ ಸಾರಿ ಬೇಡದಲೆ ಗುಡಿಯ ಕಂಡಿಯನು. ಆರು ಮಕ್ಕಳ ಆರು ಕೊಳ್ಳವ ದಾಟಿ ನಡೆದೆ, ಮೂರು ಕೊಳ್ಳವ ಮೂಲ ಕೆಳದೆ. ಆರು ಕೊಳ್ಳವ ದಾಟಿ ನಡೆದೆ, ಮೂರು ಕೊಳ್ಳವ ಮೂಲ ಕೆಳದೆ, ಏರಿದೇನು ಕೈಲಾಸ ದ್ವಾರವನು. ಓಂ ಶ್ರೀ ಗುರು ಸಿದ್ಧ ಸಾರಿ ಬೇಡದಲೆ ಗುಡಿಯ ಕಂಡಿಯನು. ಓಂ ಶ್ರೀ ಗುರು ಸಿದ್ಧ ಸಾರಿ ಬೇಡದಲೆ ಶ್ರೀಕರ ಕಂಡಿಯನು. ಹಿರಿಯ ಹುಲಿಗಳ ನಾರು ತಡೆದೆ ಬರುವ ಬರ್ತಿನ ಎಡೆಯ ತಟ್ಟಿದೆನು. ಹಿರಿಯ ಹುಲಿಗಳ ನಾರು ತಡೆದೆ ಬರುವ ಸರ್ಪಿನ ಎಡೆಯ ಮೆಟ್ಟಿದೆನು. ಓಂ ಶ್ರೀ ಗುರು ಸಿದ್ಧ ಸಾರಿ ಬೇಡದಲೆ ಶಿಖರ ಕಂಡಿಯನು. ಓಂ ಶ್ರೀ ಗುರು ಸಿದ್ಧ ಸಾರಿ ಬೇಡದಲೆ ಗುಡಿಯ ಕಂಡಿಯನು. ಏಳು ಸುತ್ತಿನ ಕೋಟಿ ಇದಕ ನೀಲ ಗಗನ ಮರುಪರಿಗೋಳು. ಏಳು ಸುತ್ತಿನ ಕೋಟಿ ಇದಕ ನೀಲ ಗಗನ ಉಪ್ಪರಿಗೋಳು. ತಾಳಮದ್ದಲೆ ಬ್ಯಾರೆ ಗಂಟಿಗಳು.
ತಾಳಮದ್ದಲೆ ಬ್ಯಾರೆ ಗಂಟಿಗಳು. ಓಂ ಶ್ರೀ ಗುರು ಸಿದ್ಧ ಯೋಗಿ ಜನರ ಮರ್ಮ ಬ್ಯಾರುಂಟು. ಓಂ ಶ್ರೀ ಗುರು ಸಿದ್ಧ ಯೋಗಿ ಜನರ ಮರ್ಮ ಬ್ಯಾರುಂಟು. ಒಂಬತ್ತು ಬಾಗಿಲ ಇದಕ ಇಂಬಾದ ಬೀದಿ, ಒಂಬತ್ತು ಬಾಗಿಲ ಇದಕ ಇಂಬಾದ ಬೀದಿ, ನಾಲ್ಕು ತುಂಬಿ ಸೂಸುವ ಕೊಳ್ಳ ಏಳುಂಟು. ಓಂ ಶ್ರೀ ಗುರು ಸಿದ್ಧ ವೇಳೆ ವೇಳೆಗೆ ತಾವೇ ನುಡಿಯುವವು. ಓಂ ಶ್ರೀ ಒಂಬತ್ತು ಬಾಗಿಲ ಇದಕ ಇಂಬಾದ ಬೀದಿ, ನಾಲ್ಕು ತುಂಬಿ ಸೂಸುವ ಕೊಳ್ಳ ಏಳುಂಟು. ಓಂ ಶ್ರೀ ಗುರು ಸಿದ್ಧ ವೇಳೆ ವೇಳೆಗೆ ತಾವೇ ನುಡಿಯುವವು. ಸಣ್ಣ ದನಿಯಿಂದ ಶ್ರೀಗಿರಿ ಸೂಕ್ಷಕ್ಕೆ ಎಂದು ಹೋಗಿ ಯಾತ್ರೆಯ ಮಾಡಿ ಬಂದೆ, ಶ್ರೀಗಿರಿಯು ಶರೀರದೋಳುಂಟೋ. ಓಂ ಶ್ರೀ ಗುರು ಸಿದ್ಧ ಸಾರಿ ಬೇಡದಲೇ ಶಿಖರ ಕಂಡಿಯನೋ. ಓಂ ಶ್ರೀ ಗುರು ಸಿದ್ಧ ಸಾರಿ ಬೇಡದಲೇ ಗುಡಿಯ ಕಂಡಿಯನು. ಶ್ರೀಗಿರಿಯ ಸುಕ್ಷೇತ್ರಕ್ಕೆಂದು ಹೋಗಿ ಯಾತ್ರೆಯ ಮಾಡಿ ಬಂದೆ, ಶ್ರೀಗಿರಿಯ ಸುಕ್ಷೇತ್ರಕ್ಕೆಂದು ಹೋಗಿ ಯಾತ್ರೆಯ ಮಾಡಿ ಬಂದೆ, ಶ್ರೀಗಿರಿಯು ಶರೀರದೋಳುಂಟೋ. ಓಂ ಶ್ರೀ ಗುರು ಸಿದ್ಧ ಸಾರಿ ಬೇಡದಲೇ ಶಿಖರ ಕಂಡಿಯನೋ. ಓಂ ಶ್ರೀ ಗುರು ಸಿದ್ಧ ಸಾರಿ ಬೇಡದಲೇ ಗುಡಿಯ ಕಂಡಿಯನೋ. ಬಂತು.
ದೇವರ ಹಾಡನ್ನು ಮಸ್ತಾಗಿ ಹಾಡಿರುವಂಥ ಮಾಮನವರಿಗೆ ಧನ್ಯವಾದಗಳು ನೋಡ್ರಿ.